ಬಿಸ್ನೆಸ್ ಅಪ್ಲಿಕೇಶನಲ್ಲಿ ನೀವು ಮಾಡಿರುವಂಥ ಪದಾರ್ಥಗಳು, ವಸ್ತುಗಳನ್ನು ಹೇಗೆ ಅಪ್ಲೋಡ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಬಿಸ್ನೆಸ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ಟೂಲ್ಸ್ ಮೇಲೆ ಕ್ಲಿಕ್ ಮಾಡಿ. ನೀವು ಈ ಕ್ಯಾಟ್ಲಾಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಳಗಡೆ ಆ್ಯಡ್ ನ್ಯೂ ಐಟಮ್ ಅಂತಿದೆ. ಇದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿದಾಗ ನಿಮಗೆ ಕೆಲವು ಮಾಹಿತಿನ ಕೇಳುತ್ತೆ. ಇವೆಲ್ಲ ಮಾಹಿತಿಗಳು ಕೂಡ ನಿಮ್ಮ ಲೀಗಲ್ ಪ್ರೊಸೆಸ್ ಆಗಿರಬೇಕು. ಅಂದರೆ ನೀವು ಸ್ವಸಹಾಯ ಸಂಘದಿಂದ ಈ ಒಂದು ವಸ್ತು ಮಾರಾಟನ ಅಥವಾ ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡ್ತೀನಿ ಅಂತಂದರೆ ನೀವು ರಿಜಿಸ್ಟರ್ ಮಾಡ್ಕೊಂಡಿರಬೇಕು. ಸೊ ಹಾಗಾಗಿ ಇಲ್ಲಿ ಕೆಲವು ಲೀಗಲ್ ನೇಮ್ ಆಫ್ ಬಿಸ್ನೆಸ್ ಅಂತ ಕೇಳುತ್ತೆ. ನಿಮ್ಮ ಬಿಸ್ನೆಸ್ನ ಅಥವಾ ನಿಮ್ಮ ಸಂಸ್ಥೆ ಹೆಸರನ್ನ ಕೇಳುತ್ತೆ. ಆ ಸಂಸ್ಥೆ ಹೆಸರು ರಿಜಿಸ್ಟರ್ ಆಗಿರಬೇಕು ಸರ್ಕಾರಿ ಇಲಾಖೆಯಲ್ಲಿ. ಹಾಗಾಗಿ ಇಲ್ಲಿ ಆ ಹೆಸರನ್ನ ಕೊಡಿ. ಬಿಸ್ನೆಸ್ ಟೈಪ್ ಅಂತ ಕೇಳ್ತಿದೆ, ಅಡ್ರೆಸ್ ಕೇಳ್ತಿದೆ, ಇಲ್ಲಿ ಕೆಳಗಡೆ ಕಸ್ಟಮರ್ ಕೇರ್ ಇನ್ಫಾರ್ಮೇಷನ್ ಕೇಳ್ತಿದೆ. ಅದರ ಅರ್ಥ ನಿಮ್ಮ ಲ್ಯಾಂಡ್ಲೈನ್ ನಂಬರು ಅಥವಾ ನಿಮ್ಮ ಫೋನ್ ನಂಬರು ಮತ್ತು ಇಮೇಲ್ ಅಡ್ರೆಸ್ನ ಇಲ್ಲಿ ನೀಡೋ ಮೂಲಕ ಈ ಮಾಹಿತಿನ ಫಿಲ್ ಮಾಡಿ. ಇಲ್ಲಿ ಕೊನೆಯದಾಗಿ ಇನ್ನೊಂದು ಇನ್ಫಾರ್ಮೇಷನ್ ಕೇಳ್ತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವ್ಯಕ್ತಿ ಹೆಸರು, ಫೋನ್ ನಂಬರ್, ಲ್ಯಾಂಡ್ಲೈನ್ ನಂಬರ್ ಇದ್ದರೆ ಮತ್ತೆ ಇಮೇಲ್ ಅಡ್ರೆಸ್ಸನ್ನು ಕೇಳುತ್ತೆ. ಫಿಲ್ ಆದಮೇಲೆ ಇಲ್ಲಿ ಮೇಲ್ಗಡೆ ಕಾಣುವಂಥ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕ್ಯಾಟ್ಲಾಗ್ ಅಂದರೆ ನೀವು ಮಾಡಿರುವಂಥ ಪದಾರ್ಥ, ವಸ್ತುಗಳನ್ನು ಒಂದೊಂದು ಐಟಮ್ ಆಗಿ ಅಪ್ಲೋಡ್ ಮಾಡೋಕ್ಕೆ ಅವಕಾಶ ಕೊಡುತ್ತೆ. ಅದಾದ ಬಳಿಕ ಕೆಲವೊಂದಿಷ್ಟು ಫೀಚರ್ಸ್ ಹೇಗೆ ಬಳಸ್ಕೊಳ್ಳೋದು ಅಂತ ನೋಡೋಣ. ಉದಾಹರಣೆಗೆ ಇಲ್ಲಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗೂ ಕೂಡ ಸಾಧ್ಯ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಹತ್ರ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ ಇದ್ದರೆ ಈ ಅಕೌಂಟನ್ನು ಆ್ಯಡ್ ಮಾಡಿದ್ರೆ ನೀವು ಮಾಡುವಂಥ ಎಲ್ಲ ಬಿಸ್ನೆಸ್ಗಳು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಕಾಣುತ್ತೆ. ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಗ್ರೀಟಿಂಗ್ ಮೆಸೇಜ್ ಅಂತಿದೆ. ಸದ್ಯಕ್ಕೆ ಡಿಸೇಬಲ್ ಇದೆ. ಅಂದರೆ ಆನ್ ಮಾಡಿದ್ರೆ ಯಾರಾದರೂ ನಿಮಗೆ ಸಂಪರ್ಕ ಮಾಡಿದ್ರೆ ಹಾಯ್ ಅಂತ ಅಥವಾ ಗುಡ್ ಮಾರ್ನಿಂಗ್ ಅಥವಾ ಈ ವಸ್ತು ಬೇಕು ಅಂತ ಸಂಪರ್ಕ ಮಾಡಿದ್ರೆ ಅವ್ರಿಗೆ ಆಟೋಮೆಟಿಕ್ ಆಗಿ ಇದು SMS ಹೋಗುತ್ತೆ, "Thank you for contacting Wooden Toys" ಅಂತ. ನೀವು ಇದನ್ನ ಕನ್ನಡದಲ್ಲಿ ಕೂಡ ಬರಿಬಹುದು, ಇಂಗ್ಲೀಷಲ್ಲಿ ಕೂಡ ಇದನ್ನ ಎಡಿಟ್ ಮಾಡ್ಬೋದು. ಎಡಿಟ್ ಮಾಡೋಕ್ಕೆ ಈ ಪೆನ್ಸಿಲ್ ಮೇಲೆ ಕ್ಲಿಕ್ ಮಾಡಿದ್ರೆ ವಾಕ್ಯನ ರಚನೆ ಮಾಡಿ ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ ಕೂಡ ಇದನ್ನ ಸರಿ ಮಾಡ್ಕೋಬಹುದು. ತದನಂತರ ಇದು ಎಲ್ಲರಿಗೂ ಹೋಗ್ಬೇಕಾ ಅಂದರೆ ನೀವು ವಾಟ್ಸಪ್ಪಲ್ಲಿ ಹೇಗೆ ನೋಡಿದ್ರೆ ನಿಮ್ಮ ಸ್ಟೇಟಸ್ಸು, DPಗಳನ್ನ ಅದೇ ರೀತಿ ಕೂಡ ಇಲ್ಲಿ ತೋರಿಸ್ತಾ ಇದೆ. ಎವ್ರಿ ಒನ್ ಅಂದರೆ ಯಾರಾದರೂ ನಿಮಗೆ ಸಂಪರ್ಕ ಮಾಡಿದಾಗ ಬಿಸ್ನೆಸ್ ಚಾಟಲ್ಲಿ ಅವ್ರಿಗೆ ಆಟೋಮೆಟಿಕ್ ಆಗಿ ಈ SMS ಹೋಗುತ್ತೆ. ಹಾಗೆಯೇ ಅವೇ ಮೆಸೇಜ್ ಅಂದರೆ ಯಾರಾದರೂ ನಿಮಗೆ ಸಂಪರ್ಕ ಮಾಡಿದಾಗ ನೀವು ಆಫ್ಲೈನ್ ಇದ್ದರೆ ಅಥವಾ ನೀವು ಬಿಸ್ನೆಸ್ ಮಾಡ್ತಿಲ್ಲ ಅಂದರೆ ಈ ಮೆಸೇಜ್ ಅವ್ರಿಗೆ ಹೋಗುತ್ತೆ. ಮೇಲೆ ಮೇಲ್ಗಡೆ ಸೇವ್ ಕೊಟ್ಟರೆ ಈ ಫೀಚರ್ ಎನೇಬಲ್ ಆಗುತ್ತೆ. ಕ್ವಿಕ್ ರಿಪ್ಲೈಸ್ ಇದೆ. ಇಲ್ಲಿ ಯಾರಾದರೂ thank you ಅಂತ ಕಳಿಸಿದಾಗ ವಾಪಸ್ ಅವ್ರಿಗೆ ನೀವು ಕಳಿಸ್ಬೇಕು ಅಂತ ಏನಿಲ್ಲ. ಈ ಎಲ್ಲ ಫೀಚರ್ಸ್ಗಳು ಆಟೋಮೆಟಿಕ್ ಆಗಿ ತನ್ನಿಂತಾನೇ ಕೆಲಸ ಮಾಡ್ತವೆ.
ಇಲ್ಲಿ ಲೇಬಲ್ಸ್ ಅಂತಿದೆ. ಇದು ಸಾಮಾನ್ಯವಾಗಿ ನಿಮಗೆ ಹೊಸ ಕಸ್ಟಮರು ಅಥವಾ ನಿಮ್ಗೆ ಯಾರಾದರೂ ಆರ್ಡರ್ ಕೊಟ್ಟರೆ ಅಥವಾ ಆರ್ಡರ್ ಡೆಲಿವರಿ ಮಾಡಿದ್ರೆ, ಪೇಮೆಂಟ್ ಮಾಡಿದ್ರೆ, ಪೇಮೆಂಟ್ ಪೆಂಡಿಂಗ್ ಇದ್ದರೆ ಎಲ್ಲನೂ ಕೂಡ ನೀವು ಲೇಬಲಲ್ಲಿ ಇಟ್ಕೋಬೋದು. ಲೇಬಲ್ ಅಂದರೆ ಪ್ರತಿಯೊಂದು ಕಸ್ಟಮರ್ನ ಒಂದೊಂದು ರೀತಿಯಲ್ಲಿ ನೀವು ನೋಡೋಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಹೊಸ ಕಸ್ಟಮರ್, ಇಲ್ಲಿ ತನಕ ನಿಮ್ಮ ಸಂಪರ್ಕಕ್ಕೆ ಎಲ್ಲ ಹಳೆ ಕಸ್ಟಮರು ಅಥವಾ ನಿಮಗೆ ಗೊತ್ತಿರೋರು ಬಂದು ಯಾವುದೋ ಒಂದು ಸಂದರ್ಭದಲ್ಲಿ ಹೊಸ ಕಸ್ಟಮರ್ ಬಂದರೆ ಈ ಲೇಬಲನ್ನು ನೀವು ಯೂಸ್ ಮಾಡ್ಕೋಬೋದು. ಹೊಸ ಆರ್ಡರ್ ಬಂದರೆ ಈ ಲೇಬಲನ್ನು ಯೂಸ್ ಮಾಡ್ಕೋಬೋದು. ಬೇರೆ ಬೇರೆ ಲೇಬಲ್ಗಳನ್ನ ಬಿಸ್ನೆಸ್ ಅಪ್ಲಿಕೇಶನಲ್ಲಿ ಬಳಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಒಂದು ಇದನ್ನ ಮಾಡಿ ನೋಡೋಣ. ಇಲ್ಲಿ ನೀವು ವಾಪಸ್ ಚಾಟ್ಸ್ ಮೇಲೆ ಬಂದಾಗ ಯಾರೋ ಹಣಮಕ್ಕ ಅನ್ನೋರು ನಿಮಗೆ ಸಂಪರ್ಕ ಮಾಡಿದ್ದಾರೆ. ಇಲ್ಲಿ ಲೇಬಲ್ ಕೊಡ್ಬೋದು. ಮೇಲೆ ಕಾಣುವಂಥ ಎರೋ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವುದಂತ ಕೇಳುತ್ತೆ. ಹೊಸ ಕಸ್ಟಮರು ಅಂತ ಕ್ಲಿಕ್ ಮಾಡಿ ಸೇವ್ ಮಾಡಿದ್ರೆ ಅವ್ರಿಗೆ ಒಂದು ಲೇಬಲ್ ಕಾಣ್ತಿದೆ ಪಕ್ಕದಲ್ಲಿ, ಇವರೆಲ್ಲ ಹೊಸ ಕಸ್ಟಮರ್ ಅಂತ. ಆ ಥರ ಸುಮಾರಷ್ಟು ಚಾಟ್ಗಳಲ್ಲಿ ನಿಮಗೆ ಹೊಸ ಕಸ್ಟಮರ್ ಯಾರಿದಾರೋ ಸುಲಭವಾಗಿ ಐಡೆಂಟಿಫೈ ಮಾಡೋಕ್ಕೆ ಈ ಫೀಚರ್ಗಳು ಸಹಾಯ ಆಗುತ್ತೆ. ಅದೇ ರೀತಿ ಪೆಂಡಿಂಗ್ ಪೇಮೆಂಟ್, ಆರ್ಡರ್ ಕಂಪ್ಲೀಟ್ ಅಥವಾ ನೀವೇ ಬೇರೆ ಯಾವುದಾದ್ರೂ ಲೇಬಲನ್ನು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇದೆ. ಇಲ್ಲಿ ಅಡ್ವರ್ಟೈಸ್ ಅಂತಿದೆ. ಅಂದರೆ ನೀವು ಮಾಡಿರುವಂಥ ಪದಾರ್ಥಕ್ಕೆ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ, ಫೇಸ್ಬುಕ್ಕಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ, ಬೇರೆ ಬೇರೆ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಇದು ಅಡ್ವರ್ಟೈಸ್ ಆಗಬೇಕು, ಬೇರೆ ಜನಗಳಿಗೆ ತಲುಪಬೇಕು ಅಂತಂದರೆ ನೀವು ಪ್ರತಿದಿನ 83 ರೂಪಾಯಿ ಅಂದರೆ ಸರಾಸರಿ 84 ರೂಪಾಯಿ ಪೇ ಮಾಡಬೇಕಾಗತ್ತೆ. ಸೊ ಅವಾಗ ನಿಮ್ಮ ಬಿಸ್ನೆಸ್ ವ್ಯಾಪ್ತಿ ಇನ್ನೂ ಹೆಚ್ಚಾಗಕ್ಕೆ ಸಾಧ್ಯ ಆಗುತ್ತೆ. ಬಟ್ ಇದನ್ನ ನೀವು ಜಾಗರೂಕರಾಗಿ ಬಳಸುವಂಥದ್ದಾಗಬೇಕು. ಇದಿಷ್ಟು ಫೀಚರ್ಸು ನೀವು ವಾಟ್ಸಪ್ ಬಿಸ್ನೆಸ್ ಅಪ್ಲಿಕೇಶನಲ್ಲಿ ನೋಡ್ಬೋದು. ಬಿಸ್ನೆಸ್ ಅಪ್ಲಿಕೇಶನ್ ಮೂಲಕ ಬೇರೆಯವರಿಗೆ ಸಂದೇಶ ಕಳಿಸಿದಾಗ ಸಂದೇಶ ಹೇಗೆ ಕಾಣುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಸಂದೇಶ ಕಳಿಸೋಣ. ಸಂದೇಶ ಕಳಿಸಲು ಇಲ್ಲಿ ಪ್ಲಸ್ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿ. ತದನಂತರ ನಿಮ್ಮ ವಾಟ್ಸಪ್ ಕಾಂಟ್ಯಾಕ್ಟ್ಸ್ ಓಪನ್ ಆಗುತ್ತೆ. ಕಾಂಟ್ಯಾಕ್ಟಲ್ಲಿರೋ ಯಾವುದಾದ್ರೂ ಒಂದನ್ನು ಹೆಸರನ್ನು ಚೂಸ್ ಮಾಡಿ. ತದನಂತರ ಇಲ್ಲಿ ಮೆಸೇಜನ್ನು ನೀವು ಟೈಪ್ ಮಾಡ್ಬೋದು. ಇಲ್ಲಿ ಪಕ್ಕದಲ್ಲಿ ಕಾಣುವಂಥ ಎರೋ ಚಿಹ್ನೆ ಮೇಲೆ ಕ್ಲಿಕ್ ಮಾಡಿ. ಸಂದೇಶ ಈಗ ಆ ವ್ಯಕ್ತಿಗೆ ತಲುಪಿದೆ. ಆ ವ್ಯಕ್ತಿಯ ಫೋನಲ್ಲಿ ಸಂದೇಶ ಹೇಗೆ ಕಾಣುತ್ತೆ ಅಂತ ನೋಡೋಣ. ನೀವು ಕಳಿಸಿರುವಂಥ ಸಂದೇಶ ಆ ವ್ಯಕ್ತಿಯ ಫೋನಲ್ಲಿ ಈ ರೀತಿ ಕಾಣುತ್ತೆ. ಹಾಗೆಯೇ ಮೇಲ್ಗಡೆ ಅವ್ರ ಹೆಸರು ಮೇಲೆ ಕ್ಲಿಕ್ ಮಾಡಿದ್ರೆ ಅವರ ಕಂಪ್ನಿ ಹೆಸರು, ತದನಂತರ ಅಡ್ರೆಸ್ ಮತ್ತು ಇದು ಬಿಸ್ನೆಸ್ ಅಕೌಂಟ್ ಅಂತ ಇಲ್ಲಿ ಕೂಡ ಕಾಣ್ತಿದೆ.